Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಗುರುವಾರ ತುಂಬ ಶಕ್ತಿಶಾಲಿಯಾದಂಥ ಒಂದು ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ವೆರಿ ಪವರ್ಫುಲ್ ಅಂತ ಹೇಳ್ಬಹುದು. ವಾರಾಹಿ ದೇವಿಯ ಬಗ್ಗೆ ನಿಮ್ಮೆಲ್ರಿಗೂ ಗೊತ್ತಿರುವಂಥದ್ದೇ. ನಿಂತ ಜಾಗದಲ್ಲೇ ಆ ತಾಯಿಯನ್ನು ನೆನೆಸ್ಕೊಂಡ್ರೆ ಸಾಕು, ನಮಗಿರುವ ಎಷ್ಟೇ ಕಷ್ಟಗಳಿದ್ದರೂ ಕೂಡ ಅದನ್ನು ಬಗೆಹರಿಸುವಂಥ ಶಕ್ತಿ ತಾಯಿಯ ಮಂತ್ರಗಳಿಗೆ ಇದೆ. ಅದು ಅದರ ಜೊತೆ ಈ ಪರಿಹಾರವನ್ನು ಕೂಡ ಮಾಡಿಕೊಳ್ಳಿ ಸ್ನೇಹಿತರೆ. ಮಾನವ ಜೀವನದಲ್ಲಿ ಬರುವ ಎಲ್ಲ ಸಮಸ್ಯೆಗಳು ಕೂಡ ಮನುಷ್ಯನನ್ನು ತುಂಬಾ ಕೆಳಗಿಳಿಸ್ಬಿಡುತ್ತೆ. ನಮ್ಮ ಮನಸ್ಥಿತಿ ಆಗ ಚೆನ್ನಾಗಿರೋದಿಲ್ಲ, ಯಾರೂ ನಮಗೆ ಸಹಾಯ ಮಾಡೋದಿಲ್ಲ, ತುಂಬಾ ನೋವಲ್ಲಿ ಇದ್ದೀವಿ ಅಂತ ನಮಗೆ ನಾವೇ ತುಂಬಾ ಕಷ್ಟಕ್ಕೆ ತಳ್ಕೊಂಡ್ಬಿಡ್ತೀವಿ. ಅಂಥ ಸಂದರ್ಭಗಳಲ್ಲಿ ಯಾರು ಸಹಾಯ ಮಾಡಲಿ ಬಿಡಲಿ, ವಾರಾಹಿ ದೇವಿಯ ಮಂತ್ರಗಳನ್ನು ನೀವು ಪಠಣೆ ಮಾಡಿ. ಈ ದಿನ ತಿಳಿಸುವಂಥ ಮಂತ್ರ ತುಂಬಾ ಚೆನ್ನಾಗಿರುತ್ತೆ. ಗುರುವಾರ ಮಾಡ್ಕೊಳ್ಳಿ. ಗುರುವಾರ, ಶುಕ್ರವಾರ ನಾವು ಲಕ್ಷ್ಮಿಯ ವಾರ ಅಂತ ಕೂಡ ಕರೆಯೋದ್ರಿಂದ ನೀವು ಗುರುವಾರದ ದಿನ ಈ ಪರಿಹಾರದ ಜೊತೆ ಇದನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಒಂದು ಕಷ್ಟ ಬಂದ ಮೇಲೆ ಅದನ್ನು ನಾವು ನಿಭಾಯಿಸ್ತೀವಿ ಯಾವುದೋ ಒಂದು ರೀತಿಯಲ್ಲಿ ಅಂತ ಅಂದ್ಕೊಳ್ತೀವಿ. ಆದರೆ ಒಂದೇ ಸರಿ ನಮಗೆ ಒಂದು ಹತ್ತು ಹದಿನೈದು ಸಮಸ್ಯೆಗಳು ಬಂದುಬಿಟ್ಟಿದೆ, ಅದನ್ನು ಯಾವ ಥರ ನಾವು ತೀರಿಸ್ಕೊಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಸಮಸ್ಯೆಗಳು ಜಾಸ್ತಿ ಆಗಿದೆ, ಮನೆಯಲ್ಲಿ ಕಷ್ಟ ತುಂಬ ಇದೆ ಅಂತ ಹೇಳುವಂಥವರು ಗುರುಬಲ ಜಾಸ್ತಿ ಇರಬೇಕು ಸ್ನೇಹಿತರೆ. ಗುರುವಿನ ಆಶೀರ್ವಾದ ಅನ್ನೋದು ಇದ್ದಾಗ ಎಷ್ಟೇ ಸಮಸ್ಯೆಗಳು ಬಂದರೂ ಕೂಡ, ಪರ್ವತದಷ್ಟು ಸಮಸ್ಯೆಗಳಿದ್ದರೂ ಕೂಡ ಕರ್ಪೂರದ ರೀತಿಯಲ್ಲೇ ಕರಗೋಗುತ್ತೆ. ದೇವರ ಅನುಗ್ರಹ ಸಿಗಬೇಕು ಅಂದರೆ ನಾವು ಗುರುವಾರದ ದಿನಗಳಲ್ಲಿ ಈ ಪರಿಹಾರವನ್ನು ಮಾಡಿಕೊಳ್ಬೇಕು. ನಾವು ಗುರುಬಲ ಹೆಚ್ಚಾಗೋದಕ್ಕೆ ಎಲ್ಲ ರೀತಿಯ ಪರಿಹಾರಗಳನ್ನು ಕೂಡ ನಾವು ಮಾಡ್ಕೊಂಡಿದ್ದೀವಿ ಅಂತ ಹೇಳ್ತೀವಿ. ಆದರೆ ಗುರುವಾರದ ದಿನ ತಪ್ಪದೆ ಯಾರು ಈ ಪರಿಹಾರವನ್ನು ಮಾಡ್ಕೊಳ್ತಾರೋ, ನಮ್ಮ ಜೀವನದಲ್ಲಿರುವ ಅಂಧಕಾರವನ್ನು ಓಡಿಸೋದಕ್ಕೆ, ಕತ್ತಲನ್ನು ಓಡಿಸೋದಕ್ಕೆ, ಬೆಳಕು ನಮ್ಮ ಕಡೆ ಬರೋದಕ್ಕೆ ದೀಪಾರಾಧನೆಗೆ ಇದೊಂದನ್ನು ನೀವು ಹಾಕಿ. ನಾವು ಪ್ರತಿನಿತ್ಯ ದೀಪ ಹಚ್ತೀವಿ. ಸುಮಾರು ಜನಕ್ಕೆ ಸುಮಾರು ಡೌಟ್ ಇರುತ್ತೆ, ಒಂದು ಹಚ್ಬೇಕಾ ಅಥವಾ ಎರಡ ಮೂರ ಈ ಥರ, ಅದು ಅವರವರ ಇಷ್ಟ ದೀಪಗಳನ್ನ ಬೆಳಗಿಸ್ತಾ ಇರ್ತಾರೆ. ಆದರೆ ನೋಡಿ, ನಾವು ಯಥಾವತ್ತಾಗಿ ಯಾವಾಗಲೂ ಅಷ್ಟೇ ಸರಳ ಪೂಜೆ ಮಾಡಿದ್ರು ಅಷ್ಟೇ, ತುಂಬ ಗ್ರ್ಯಾಂಡಾಗಿ ಮಾಡಿದ್ರು ಅಷ್ಟೇ, ಎರಡು ಕಣ್ಣುಗಳಲ್ಲಿ ನಾವು ತುಂಬಿಸ್ಕೊಳ್ಳೋದಕ್ಕೆ ಅಂತಂದ್ಬಿಟ್ಟು ಎರಡು ದೀಪಾರಾಧನೆ ಅಂದರೆ ಎರಡು ದೀಪಗಳನ್ನು ಇಟ್ಟು ಪೂಜೆಯನ್ನು ಮಾಡ್ತೀವಿ. ಆದರೆ ಕೆಲವೊಬ್ಬರು ಕೆಲವೊಂದು ಪದ್ಧತಿಗಳಲ್ಲಿ ಇರ್ತಾರೆ, ಅವರು ಯಾವುದೋ ಒಂದು ರೀತಿಯಲ್ಲಿ ಮಾಡ್ಕೊಳ್ತಾ ಇರ್ತಾರೆ. ಮಾಡ್ಕೊಳ್ಳಿ. ನೀವು ಎರಡು ದೀಪಗಳನ್ನು ಹಚ್ಚಿದಾಗ, ಕಾಮಾಕ್ಷಿ ದೀಪ ಆದರೆ ನಾವು ಒಂದೇ ದೀಪವನ್ನು ಹಚ್ತೀವಿ, ಅದನ್ನು ನೀವೇನು ಲೆಕ್ಕಕ್ಕೆ ತಗೊಳ್ಳೋದಕ್ಕೆ ಹೋಗಬೇಡಿ. ದೇವರ ಮನೆಯಲ್ಲಿ ನಾವು ಪುಟ್ಟದಾಗಿ ಏನೂ ಇಲ್ಲ ಸ್ನೇಹಿತರೆ, ನಿಮ್ಮ ಸಮಸ್ಯೆಗಳು ಸಾಲದ ಸಮಸ್ಯೆ ಇರಬಹುದು, ಆರೋಗ್ಯ ಸಮಸ್ಯೆ ಇರಬಹುದು, ಹೊಂದಾಣಿಕೆ ಸಮಸ್ಯೆ ಇರಬಹುದು. ಸುಮಾರು ನಮ್ಮ ಅಣ್ಣ ತಮ್ಮಂದರೆ ನಮ್ಮ ಆಸ್ತಿಯನ್ನು ಕಿತ್ಕೊಂಡು ಬಿಟ್ಟಿದ್ದಾರೆ, ಸರಿಯಾಗಿ ಅವರು ಈಗ ರೆಸ್ಪಾಂಡ್ ಮಾಡ್ತಾ ಇಲ್ಲ, ನಮ್ಮ ಒಡವೆಗಳನ್ನ ತಗೊಂಡಿದ್ದಾರೆ ಅಥವಾ ನಮ್ಮ ಆಸ್ತಿಯನ್ನು ತಗೊಂಡಿದ್ದಾರೆ, ಈಗ ಮಾತಾಡೋದಿಲ್ಲ, ಬಾಯಿ ಮಾತು ಬಿಟ್ಟುಬಿಟ್ಟಿದ್ದಾರೆ. ಈ ಥರ ನಮ್ಗೆ ಒಂದೊಂದು ಸಾರಿ ಈ ಸಮಸ್ಯೆಗಳು ಅನ್ನೋದು ಜಾಸ್ತಿ ಆದಾಗ ತುಂಬಾ ಒದ್ದಾಡ್ತಾ ಇರ್ತೀವಿ, ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ಅಂಥ ಸಮಯಗಳಲ್ಲಿ ಗುರುವಾರ ನೀವು ದೀಪಾರಾಧನೆ ಮಾಡಿದಾಗ ಸ್ನೇಹಿತರೆ, ಯಾವಾಗಲೂ ಅಷ್ಟೇ ನೀವು ಏನೇ ಒಂದು ಪೂಜೆ ಮಾಡಲಿ ಬಿಡಲಿ, ನಿಮ್ಮ ಕುಲದೇವರನ್ನು ನಿಮ್ಮ ಮನೆ ದೇವರನ್ನು ಮೊದಲು ನೆನಪಿಸ್ಕೊಂಡು ದೀಪ ಹಚ್ಚಿ, ಆಮೇಲೆ ನಿಮ್ಮ ಇಷ್ಟ ದೇವರನ್ನು ನೀವು ಪ್ರತಿನಿತ್ಯ ಪೂಜೆ ಮಾಡಬಹುದು. ಆ ದೀಪ ಹಚ್ಚಿದಾಗ ದೀಪದಲ್ಲಿ ಒಂದು ಚಿಟಿಕೆ ಅರಿಶಿಣವನ್ನು ನಿಮ್ಮ ಕೈಯಲ್ಲಿ ಮೊದಲೇ ಇಟ್ಕೊಂಡಿರಿ. ದೇವರ ಮನೆಯಲ್ಲಿರುತ್ತಲ್ವ ಅರಿಶಿಣವನ್ನು ತಗೊಳ್ಳಿ, ಇಲ್ಲಾಂದರೆ ಒಂದು ಚಿಕ್ಕ ಪ್ಯಾಕೆಟ್ ಬರುತ್ತೆ, ಅದನ್ನು ತಗೊಂಡು ಬಂದರೂ ಸಾಕು ಸ್ನೇಹಿತರೆ. ಅದನ್ನು ತಗೊಂಡು ಬಂದುಬಿಟ್ಟಿದೆ ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಳಿ, ನಮಗಿರುವ ಸಮಸ್ಯೆಗಳನ್ನು, ಬಾಧೆಗಳನ್ನು, ಕಷ್ಟಗಳನ್ನು, ಅವಮಾನಗಳನ್ನು ಎಲ್ಲವೂ ನಾನು ನಿನಗೆ ಒಪ್ಪಿಸ್ತಾ ಇದ್ದೀನಿ ತಾಯಿ, ನೀನು ನನ್ನನ್ನು ಕಾಪಾಡಬೇಕು ಅಂತಂದ್ಬಿಟ್ಟು ಕೇಳ್ಕೊಳ್ಬೇಕು. ಕೇಳ್ಕೊಂಡಿದ್ದೆ ಈ ಅರಿಶಿಣವನ್ನು ನೀವು ದೀಪ ಉರಿತಾ ಇರುತ್ತಲ್ವ, ದೀಪದಲ್ಲಿ ಹಾಕಿ ಸ್ನೇಹಿತರೆ. ಸಂಕಲ್ಪದ ದೀಪ ಅಂತ ನಾವು ಹೇಳ್ತೀವಿ ನೋಡಿ, ಆ ಥರ ಅರಿಶಿಣವನ್ನು ಹಾಕಿದಾಗ ಅದು ಒಂಥರ ಸಂಕಲ್ಪ ದೀಪ ಆಗುತ್ತೆ. ಅಂದರೆ ನಿಮ್ಮ ಸಮಸ್ಯೆಗಳಿಗೆ ಈ ರೀತಿ ಮೂರು ಗುರುವಾರಗಳು ನೀವು ಮಾಡ್ಕೊಳ್ಬೇಕಾಗುತ್ತೆ. ಮೂರು ಅಥವಾ ಐದು ಗುರುವಾರಗಳು ಈ ಥರ ಮಾಡ್ತೀನಿ ತಾಯಿ ಅಂತಂದ್ಬಿಟ್ಟು ಗುರುವಾರ ಮಾಡಿದಾಗ ನಮಗೆ ದಾರಿ ಅನ್ನೋದು ಒಂದು ಕಾಣಿಸೇ ಕಾಣಿಸುತ್ತೆ. ಯಾಕಂದರೆ ಎಲ್ಲ ದಾರಿಗಳು ಮುಚ್ಚೋದಾಗ ದೇವರು ನಮಗೆ ಅಂತ ಒಂದು ದಾರಿಯನ್ನು ಇಟ್ಟೇ ಇರ್ತಾನೆ ಸ್ನೇಹಿತರೆ. ಅದನ್ನು ನಂಬಬೇಕು ಅಷ್ಟೇ ನಾವು. ಇದು ಒಂದು ಗುರುಬಲ ಹೆಚ್ಚಾಗೋದಕ್ಕೆ ಗುರುವಾರದ ದಿನ ಅರಿಶಿಣದಿಂದ ಮಾಡಿಕೊಂಡ ಪರಿಹಾರಗಳು ನಮಗೆ ತುಂಬಾ ಒಳ್ಳೆ ರಿಸಲ್ಟನ್ನು ಕೊಡುತ್ತೆ. ಈ ಥರ ನೀವು ದೀಪಕ್ಕೆ ಹಾಕಿ. ಸುಮಾರು ಜನ ಹೆಣ್ಮಕ್ಳು ನಾವು ಪೀರಿಯಡ್ಸ್ ಆಗಿದ್ದೀವಿ ಮಾಡ್ಕೊಳ್ಬಹುದಾ ಅಂತ ಕೇಳ್ತಾರೆ. ಪೀರಿಯಡ್ಸ್ ಆಗಿದ್ದ ಸಂದರ್ಭಗಳಲ್ಲಿ ಪೂಜೆಯನ್ನು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಐದು ದಿನ ಆದಮೇಲೆ ನೀವು ಮಾಡ್ಕೊಳ್ಬಹುದು. ಇನ್ನು ಐ ಇಪ್ಪತ್ತ ಒಂದು ನೀವು ಅಕ್ಕಿ ಕಾಳನ್ನು ತಗೊಳ್ಳಿ. ಒಂದು ಮಂತ್ರವನ್ನು ಶೇರ್ ಮಾಡಿದ್ದೀನಿ, ತುಂಬಾ ಶಕ್ತಿಶಾಲಿಯಾದಂಥ ಮಂತ್ರ. ಈ ಮಂತ್ರ ಸ್ನೇಹಿತರೆ ಎಲ್ಲದಕ್ಕೂ ಒಂದು ಥರ ರಾಮಬಾಣ ಅಂತ ಹೇಳ್ಬಹುದು. ನಿಮ್ಮ ಸಮಸ್ಯೆಗಳು ಯಾವುದೇ ರೀತಿಯಲ್ಲಿದ್ದರೂ ಕೂಡ, ಅದು ಜಮೀನಿನ ವಿಚಾರ ಇರಬಹುದು, ಮನೆಯ ವಿಚಾರ ಇರಬಹುದು, ಮನೆ ಏಳಿಗೆ ಆಗ್ತಾಯಿಲ್ಲ, ಮಕ್ಕಳು ಸರಿಯಾಗಿ ಅಭಿವೃದ್ಧಿ ಆಗ್ತಾಯಿಲ್ಲ, ಅವ್ರಿಗೆ ಇಷ್ಟಪಟ್ಟ ಕೆಲಸ ಸಿಗ್ತಾ ಇಲ್ಲ, ಅವ್ರ ಮದುವೆ ಆಗ್ತಾ ಇಲ್ಲ, ಅಥವಾ ಇನ್ನೇನೇ ಸಮಸ್ಯೆಗಳಿದ್ದರೂ ಕೂಡ, ಯಾಕಂದರೆ ಅಷ್ಟು ಶಕ್ತಿಶಾಲಿಯಾದಂಥ ಒಂದು ಮಂತ್ರ ಇದು ವಾರಾಹಿ ದೇವಿಯ ಮಂತ್ರ ಸ್ನೇಹಿತರೆ. ವಾರಾಹಿ ದೇವಿಯ ಒಂದು ಆ ತಾಯಿಯನ್ನು ಯಾರು ನಂಬಿರ್ತಾರೆ, ಪೂಜೆ ಮಾಡ್ತಾ ಇರ್ತಾರೆ, ಅವ್ರಿಗೆ ನಿಜವಾಗ್ಲೂ ಡೆಫಿನೆಟ್ಲಿ ಗೊತ್ತಿರುತ್ತೆ ಎಷ್ಟು ಪವರ್ಫುಲ್ ಅಂತಂದ್ಬಿಟ್ಟು. ನೀವು ಕೂಡ ಒಂದು ಸಾರಿ ಇದನ್ನು ನಂಬಿಕೆಯಿಂದ ಮಾಡ್ಕೊಂಡು ನೋಡಿ. ನಮಗೆ ಕಷ್ಟ ಅಂತ ಬಂದಾಗ ನಾವು ನಂಬಿಕೆಯಿಂದ ಮಾಡ್ಕೊಳ್ಬೇಕಾಗುತ್ತೆ. ಯಾಕಂದರೆ ಸುಖ ಬಂದಾಗ ನಾವು ದೇವರನ್ನು ನೆನೆಸ್ಕೊಳ್ಳೋದಿಲ್ಲ, ಕಷ್ಟ ಬಂದಾಗ ಮಾತ್ರನೇ ನೆನೆಸ್ಕೊಳ್ತಾ ಇರ್ತೀವಿ. ಸುಖ ಬಂದಾಗಲೂ ಕೂಡ ನಾವು ಒಂದು ಗ್ರ್ಯಾಟಿಟ್ಯೂಡನ್ನು ತಿಳಿಸ್ಬೇಕಾಗುತ್ತೆ ದೇವ್ರಿಗೆ. ಆಗ ಮಾತ್ರ ನಮಗೆ ಎಲ್ಲವೂ ಕೂಡ ಆ ಒಂದು ಸಮತೋಲನದಲ್ಲಿ ನಾವು ಇಟ್ಕೊಂಡು ಹೋಗಬೇಕು ಅನ್ನೋದಕ್ಕೇ ಈ ಮಂತ್ರಗಳು ಕೂಡ ನಮಗೆ ಸಹಾಯಕ್ಕೆ ಬರುತ್ತೆ. ಇದನ್ನು ನೀವು ಇಪ್ಪತ್ತ ಒಂದು ಕೌಂಟ್ ಮಾಡಿಕೊಂಡಿದ್ದೆ ಅಕ್ಕಿ ಕಾಳನ್ನು ತಗೊಳ್ಳಿ. ಅಕ್ಕಿ ಕಾಳನ್ನು ತಗೊಂಡಿದ್ದೆ. ಇಪ್ಪತ್ತೊಂದು ಬಾರಿ ಈ ಮಂತ್ರವನ್ನು ನೀವು ಪಠಣೆ ಮಾಡಬೇಕಾಗುತ್ತೆ. ಡಿಸ್ಪ್ಲೇ ಆಗುತ್ತೆ ಆ ಮಂತ್ರ ಸ್ನೇಹಿತರೆ. ಆಮೇಲೆ ಆ ಒಂದು ಪೇಪರಲ್ಲಿ ಅಥವಾ ಜಿಪ್ಲಾಕ್ ಕವರಲ್ಲಿ ನೀವು ಇದನ್ನು ಅಕ್ಕಿ ಕಾಳನ್ನು ಹಾಕಿ ಹಾಕ್ಬಿಟ್ಟು ನಿಮ್ಮ ಕೈಯಲ್ಲಿ ಇಟ್ಕೊಂಡು ಇಪ್ಪತ್ತೊಂದು ಬಾರಿ ಮಂತ್ರವನ್ನು ಹೇಳಿರ್ತೀರ. ಹಾಗೂ ನೀವು ಏನು ಅದಕ್ಕೂ ಮುಂಚೆ ಕೇಳ್ಕೊಂಡಿರ್ತೀರ ನೋಡಿ. ಅತೀತ ಶಕ್ತಿ ಇರುವಂಥ ಮಂತ್ರ ಆಗಿರೋದ್ರಿಂದ ಬಹಳ ಮುಖ್ಯವಾಗಿರುವಂಥ ಕೋರಿಕೆಯನ್ನು ಕೇಳ್ಕೊಳ್ಳಿ. ಎಲ್ಲ ರೀತಿಯ ಸಮಸ್ಯೆಗಳನ್ನು ಒಂದೇ ಬಾರಿ ನಾವು ಹೇಳ್ಕೊಂಡಾಗ ಒಂದೊಂದು ಬೇಗ ನೆರವೇರುತ್ತೆ, ಕೆಲವೊಂದು ಬಾರಿ ನೆರವೇರೋದಿಲ್ಲ, ಅಂದರೆ ತಡವಾಗುತ್ತೆ. ಆಗ ನಮಗೆ ಇದು ಏನು ಆಗೋದಿಲ್ಲ ವರ್ಕೌಟ್ ಅಂತ ನಾವೇ ಡಿಸೈಡ್ ಮಾಡಿಬಿಡ್ತೀವಿ. ನಂಬಿಕೆ ಇರಬೇಕು. ಆ ಒಂದು ಪ್ರತಿನಿತ್ಯ ನಮಗೆ ಇದ್ರ ಮೇಲೆ ನಂಬಿಕೆಯಿಂದ ಡೆಡಿಕೇಶನ್ ಅನ್ನೋದು ಇರಬೇಕು. ಪ್ರತಿನಿತ್ಯ ಹೇಳ್ಕೊಂಡಾಗ ಮಾತ್ರ ನಮಗೆ ದಾರಿ ಅನ್ನೋದು ಸೃಷ್ಟಿಯಾಗುತ್ತೆ. ಸ ಸ್ಟಾರ್ಟಿಂಗಲ್ಲಿ ನಮಗೆ ಇದನ್ನು ಹೇಳ್ಕೊಂಡಾಗ ಕೆಲವೊಬ್ಬರಿಗೆ ಬೇಗ ಆದಾಗ ಖುಷಿ ಪಡ್ತಾರೆ, ಆಗದೇ ಇದ್ದಾಗ ಏನೂ ಇಲ್ಲ ಇದರಲ್ಲಿ ಅಂತ ಅವರೇ ಊಹೆ ಮಾಡ್ಕೊಂಡು ಬಿಡ್ತಾರೆ. ನೋಡಿ, ಮಂತ್ರ ಈ ರೀತಿ ಇದೆ: ಲೂಮ್ ವಾರಾಹಿ ಲೂಮ್, ಲೂಮ್ ವಾರಾಹಿ ಲೂಮ್. ಈ ಮಂತ್ರ ತುಂಬ ಶಕ್ತಿ ಇದೆ ಸ್ನೇಹಿತರೆ. ಇಪ್ಪತ್ತೊಂದು ಅಕ್ಕಿ ಕಾಳನ್ನು ನೀವು ಇಪ್ಪತ್ತೊಂದು ಬಾರಿ ಹೇಳ್ಕೊಂಡಾದಮೇಲೆ ಅದನ್ನು ದೇವ್ರ ಮನೆಯಲ್ಲಿಟ್ಟು ಮತ್ತೆ ಬದಲಾಯಿಸ್ಕೊಳ್ಬಹುದು. ಮಾರನೆಯ ದಿನ ಆ ಅಕ್ಕಿಯನ್ನು ನೀವು ಯಾವುದಾದ್ರೂ ಪಕ್ಷಿಗಳಿಗೆ ನಿಮ್ಮ ಮನೆ ಮುಂದೆ ಹಾಕಬಹುದು. ಇಷ್ಟೇ ಸುಲಭವಾಗಿ ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗುತ್ತೆ. ಧನ್ಯವಾದಗಳು.